ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ಜಿ ಇಪ್ಪತ್ತು ಇಂದು ಪ್ರಧಾನಿ narendra modi ದಕ್ಷಿಣ ಆಫ್ರಿಕಾಕ್ಕೆ. ಮೂರು ದಿನದ ಬೆಂಗಳೂರು ಟೆಕ್ ಶೃಂಗಸಭೆಗೆ ತೆರೆ. ಐವತ್ತೇಳಕ್ಕೂ ಹೆಚ್ಚು ದೇಶಗಳಿಂದ ಇಪ್ಪತ್ತು ಸಾವಿರದ ಆರುನೂರ ಎಂಬತ್ತು ಪ್ರತಿನಿಧಿಗಳು ಭಾಗಿ. ಅಂತರಿಕ್ಷದಲ್ಲಿ ಐದರಿಂದ ಹತ್ತು ಸೆಂಟಿಮೀಟರ್ ಎತ್ತರ ಆಗಿದ್ದೆ ಶುಭಾಂಶು. ಬಿಟಿಎಸ್ನಲ್ಲಿ ಬಾಹ್ಯಾಕಾಶ ಅನುಭವ ಹಂಚಿಕೊಂಡ ಗಗನಯಾತ್ರಿ ಶುಕ್ಲಾ. ಸರಕಾರಿ ಉದ್ಯೋಗ ಹೊರಗುತ್ತಿಗೆಗೆ ಬಂದ್, ಮಾರ್ಚ್ ಎರಡು ಸಾವಿರದ ಇಪ್ಪತ್ತೆಂಟು ಸುಪ್ರೀಂಕೋರ್ಟ್ ಗಡುವು, ಸಂಪುಟ ಉಪಸಮಿತಿ ನಿರ್ಣಯ. ವಿಶ್ವ ಬಾಕ್ಸಿಂಗ್ ಕಪ್ ಫೈನಲ್ಸ್ಗೆ ತೆರೆ. ಆತಿಥೇಯರಿಗೆ ಒಂಬತ್ತು ಚಿನ್ನ ಸೇರಿ ಒಟ್ಟು ಇಪ್ಪತ್ತು ಪದಕ, ಭಾರತ ನಾರಿಯರ ಅಪ್ರತಿಮ ಸಾಧನೆ. ಇವು ಇಂದಿನ ಪ್ರಮುಖ ಸುದ್ದಿಗಳು. ಉಳಿದಂತೆ ಸರ್ಕಾರಿ ಶಾಲೆಯಲ್ಲಿ ಎಲ್ಕೆಜಿ ಯುಕೆಜಿಗೆ ಅನುಮತಿ, ಶಿಕ್ಷಣಾಧಿಕಾರಿಗಳಿಗೆ ನಿರ್ವಹಣೆಯ ಜವಾಬ್ದಾರಿ, ಮಾನದಂಡ ಕಡ್ಡಾಯ ನಿರ್ವಹಣೆಗೂ ಸೂಚನೆ. ಭಾರತೀಯ ಅಂತಾರಾಷ್ಟ್ರೀಯ ಸಿನಿಮೋತ್ಸವಕ್ಕೆ ಚಾಲನೆ. ಗೋವಾದ ಪಣಜಿಯಲ್ಲಿ ಎಂಬತ್ನಾಲ್ಕು ದೇಶಗಳ ಇನ್ನೂರ ಎಪ್ಪತ್ತು ಚಿತ್ರಗಳ ಪ್ರದರ್ಶನ, ಗಮನ ಸೆಳೆದ ಕಾಂತಾರ ಒನ್ ಸ್ತಬ್ಧಚಿತ್ರ. ಹತ್ತನೇ ಸಲ ಬಿಹಾರಕ್ಕೆ ನಿತೀಶ್ ಸಿಎಂ, narendra modi ಅಮಿತ್ ಶಾ ಸಮ್ಮುಖ ಶಪಥ, ಸಾಮ್ರಾಟ್ ಚೌಧರಿ ವಿಜಯ್ ಸಿನ್ಹಾಗೆ ಡಿಸಿಎಂ ಸ್ಥಾನ. ಟ್ರಾಫಿಕ್ ಫೈನ್ ಶೇಕಡಾ ಐವತ್ತರಷ್ಟು ರಿಯಾಯಿತಿ, ನವೆಂಬರ್ ಹನ್ನೆರಡರಿಂದ ಡಿಸೆಂಬರ್ ಹನ್ನೆರಡರವರೆಗೆ ರಿಯಾಯಿತಿಯಲ್ಲಿ ದಂಡ ಪಾವತಿಗೆ ಅವಕಾಶ. ಭಾರತಕ್ಕೆ ಎರಡು ಅತ್ಯಾಧುನಿಕ ಕ್ಷಿಪಣಿ ಮಾರಾಟಕ್ಕೆ ಅಮೆರಿಕ ಸಮ್ಮತಿ, ಎಕ್ಸ್ ಕ್ಯಾಲಿಬರ್ ಜಾವ್ಲಿನ್ ಪೂರೈಸಲು ಅಸ್ತು.